Hey guys, ಎಲ್ಲರಿಗೂ ನನ್ನ ಚಾನಲ್ ಅಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಅಂತ ಹೇಳ್ಬೋದು. ಸೊ ಏನಂತಂದ್ರೆ, ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಸೊ ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ನ ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಬಂದು ಟ್ವೆಂಟಿ ಫೋರ್ತ್ ಜುಲೈವರೆಗೂ ಮಾತ್ರ ಇರುತ್ತೆ. ಸೊ ಟ್ವೆಂಟಿ ಫೋರ್ತ್ ಜುಲೈ ಆದ ನಂತರ ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಇರುತ್ತೆ, ಅದು ಖಂಡಿತವಾಗ್ಲೂ ನಾನು ಮುಂದೆ ಮುಂದುವರ್ಸೋದಿಲ್ಲ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ನ ಪೇ ಮಾಡಿ ಕ್ವಶನ್ಸ್ನ ಕೇಳ್ಕೋಬಹುದು. ಓಕೆ, ಸೊ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಏನಿದೆ, ಲೈಕ್ ಏನೋ ಅನ್ಲಿಮಿಟೆಡ್ ಕ್ವಶನ್ಸ್ ಇರುತ್ತೆ. ಎಷ್ಟು ಕ್ವಶನ್ಸ್ ಆದ್ರೂ ನೀವು ಕೇಳ್ಬೋದು, ಇಷ್ಟೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಪದೇ ಪದೇ ಅಂತ ಅಂದ್ರೆ, ಪೇ ಮಾಡಿರ್ತೀರಾ, ಸೊ ಮತ್ತೆ ಮ್ಯಾಮ್ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದಾ ಅಥವಾ ಎಷ್ಟು ಹೊತ್ತು ಮಾತಾಡ್ಬೋದು, ಆತರ ಕೇಳೋರು ತುಂಬಾ ಜನ ಇದ್ದಾರೆ. After listening all those things in the YouTube and people is coming back to me again and asking, ma'am ಎಷ್ಟು ಕ್ವಶನ್ಸ್ ಕೇಳ್ಬೋದು, ಎಷ್ಟೊತ್ತುವರೆಗೂ ಮಾತಾಡ್ಬೋದು, ಅಂಡ್ ಫ್ಯೂಚರ್ ಬಗ್ಗೆ ಕೇಳ್ಬೋದಾ, ಪಾಸ್ಟ್ ಬಗ್ಗೆ ಕೇಳ್ಬೋದಾ, ಎಲ್ಲಾನು ಒಂದ್ ನಿಮ್ಮ ಗೊಂದಲಗಳಿರತ್ತೆ. ಸೊ ಎಷ್ಟು ಕ್ವಶನ್ಸ್ ಆದ್ರೂ ಕೇಳಿ, ಎಷ್ಟು ಕ್ವಶನ್ಸ್ ಆದ್ರೂ ಕೇಳಬಹುದು, ಅಂದ್ರೆ ಎಷ್ಟು ಬೇಕಾದ್ರೂ. Okay okay fine. So ಈ ಒಂದು ವಿಡಿಯೋ ಯಾರಿಗ್ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ರ, ಸ್ಟಿಲ್ ನಿಮ್ಮ ಒಂದು ಪಾರ್ಟ್ನರ್ ಜೊತೆಗೆ ನಿಮ್ಮ ಮದ್ವೆ ಆಗಿಲ್ಲ ಅಂತ ಅಂದ್ರೆ ಈ ಒಂದು ವಿಡಿಯೋ ಅಂತ ಹೇಳ್ಬೋದು. ಸೊ ತುಂಬಾ ಜನ ರಿಕ್ವೆಸ್ಟ್ ಮಾಡಿದಂತ ವಿಡಿಯೋ ಇದು. ನಮ್ಮ ವ್ಯಕ್ತಿ ಯಾವಾಗ ನಮ್ಮನ್ನ ಮದ್ವೆ ಆಗ್ತಾರೆ, ಸೊ ಮದ್ವೆ ಮಾಡ್ಕೊಳ್ಳೋಂತ ಇಂಟೆನ್ಷನ್ ಇದೆಯಾ, ಸೊ ನಿಜ್ವ ನಿಜವಾಗ್ಲೂ ನನ್ನ ವ್ಯಕ್ತಿ ನಮ್ಮನ್ನ ಮದ್ವೆ ಕಮಿಟ್ಮೆಂಟ್ ಕೊಡ್ತಾರಾ ಅನ್ನೋದ್ರ ಬಗ್ಗೆ ತುಂಬಾ ಕನ್ಫ್ಯೂಷನ್ಸ್ ಇದೆ ಅಂತ ಅಂದ್ರೆ this video is for you ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಸೊ ಇವಾಗ ನೋಡೋಣ. ಸೊ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ವ್ಯಕ್ತಿ ನಿಮಗೆ ಮದ್ವೆ ಕಮಿಟ್ಮೆಂಟ್ ಕೊಡ್ತಾರಾ, ಸೊ ಯಾವಾಗ ಮ್ಯಾರೇಜ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. Let's begin.
So bottom of the card Eight of Wands ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, bottom of the card I have Eight of Wand, okay, and Three of Swords, Temperance, Nine of Swords, okay, and Ace of Cups, and I have Ten of Swords. Okay. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ನಿಮ್ಮ ವ್ಯಕ್ತಿ ನಿಮ್ಮನ್ನ ಮದ್ವೆ ಮಾಡ್ಕೋತಾರ ಅಂತ ಅಂದ್ರೆ ಡೆಫಿನೆಟ್ಲಿ ಎಸ್ ಅಂತ ನಾನು ಹೇಳ್ತೀನಿ, because Ace of cups ಇದೆ. ಸೊ ಏಸ್ ಆಫ್ ಕಪ್ಸ್ ಇರೋದ್ರಿಂದ ಈ ಒಂದು ವ್ಯಕ್ತಿ ನಿಮ್ಮನ್ನ ಮದ್ವೆ ಮಾಡ್ಕೋಬೇಕು ಅಂತಾನೆ ರಿಲೇಶನ್ಶಿಪ್ ಅಲ್ಲಿ ಬಂದಿದ್ದಾರೆ, ಸಂಬಂಧದಲ್ಲಿ ಬಂದಿದ್ದಾರೆ. ಸೊ ಈ ಒಂದು ವ್ಯಕ್ತಿ ನಿಮ್ಮ ಕನೆಕ್ಷನ್ ಅಲ್ಲಿ ಡೆಫಿನೆಟ್ಲಿ ಸೀರಿಯಸ್ ಆಗಿದ್ದಾರೆ, ಮದ್ವೆ ಕಮಿಟ್ಮೆಂಟ್ ಕೊಡ್ತಾರೆ, ಮ್ಯಾರೇಜ್ ಆಗ್ತಾರೆ. ಸೊ ನಿಮ್ಗೆ ಏನಾದ್ರೂ ಕನ್ಫ್ಯೂಷನ್ ಇದೆ, ಇಲ್ಲ ಇವರು ಮದ್ವೆ ಆಗಲ್ಲ, ಬರೀ ಟೈಮ್ ಪಾಸ್ಗೋಸ್ಕರ ಇವ್ರು ನನ್ನ ಜೊತೆಗಿದ್ದಾರೆ ಅಂತ ನಿಮ್ಗೆ ಏನಾದ್ರೂ ತುಂಬಾ ಫೀಲ್ ಆಗ್ತಾ ಇದ್ರೆ ಈ ಒಂದು ನೆಗೆಟಿವಿಟಿಯಿಂದ ಆಚೆಗೆ ಬನ್ನಿ. ಯಾಕಂತಂದ್ರೆ ಈ ಒಂದು ವ್ಯಕ್ತಿ ಯಾವುದೇ ರೀತಿ ನಿಮ್ಮ ಜೊತೆಗೆ ಟೈಮ್ ಪಾಸ್ ಮಾಡ್ತಿದ್ದಾರೆ ಅಂತ ನಂಗೆ ಕಾರ್ಡ್ಸ್ ಅಲ್ಲಿ ಇಂಟೆನ್ಷನ್ಸ್ ಬರ್ತಾ ಇಲ್ಲ. ಈ ಒಂದು ವ್ಯಕ್ತಿಗೆ ಡೆಫಿನೆಟ್ಲಿ ಡ್ರೀಮ್ಸ್ ಇದೆ, ನಿಮ್ಮ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಬರ್ಬೇಕು, ಮದ್ವೆ ಆಗ್ಬೇಕು ಅಂಡ್ ಡ್ರೀಮ್ಸ್ ತುಂಬಾನೇ ಇದೆ ಈ ಒಂದು ವ್ಯಕ್ತಿಗೆ. ಬಟ್ ಇನ್ನೊಂದ್ ಏನಂತ ಅಂದ್ರೆ ಈ ಒಂದು ವ್ಯಕ್ತಿಗೆ ಅಷ್ಟೇ ಆಸೆ ಇದೆ ಇವರ ಲೈಫಲ್ಲಿ ಇವರು ಕಾಲ್ ಮೇಲೆ ನಿಂತ್ಕೋಬೇಕು ಅಂತ. ಸೊ ರೈಟ್ now ನಿಮ್ಮ ಪಾರ್ಟ್ನರ್ ಅವರ ಒಂದು ಫ್ಯಾಮಿಲಿ ಮೇಲೆ ತುಂಬಾನೇ ಡಿಪೆಂಡ್ ಆಗಿದ್ದಾರೆ. ಸೊ ಫೈನಾನ್ಷಿಯಲಿ ಆಗಿರ್ಬೋದು, ಎಲ್ಲಾ ರೀತಿಯಿಂದಲೂ ಇವರ ಫ್ಯಾಮಿಲಿಯ ಮೇಲೆ ಇವರು ಡಿಪೆಂಡ್ ಆಗಿದ್ದಾರೆ. ಸೊ ಇವ್ರಿಗೆ ಇವಾಗ ಇಂಡಿಪೆಂಡೆಂಟ್ ಆಗಿ ಇವ್ರದೇ ಆದಂತ ಒಂದು ಜಾಬ್ ಕರಿಯರ್ನ ಸೆಟಲ್ ಮಾಡ್ಕೋಬೇಕು. And in the same time this person doesn't want to depend on anyone at this moment. So ಹಾಗಾಗಿ ಈ ಒಂದು ವ್ಯಕ್ತಿಗೆ ಮದ್ವೆ ಮಾಡ್ಕೋತಾರೆ, ಬಟ್ ಈ ಒಂದು ವ್ಯಕ್ತಿಗೆ ಅಷ್ಟೇ ಟೈಮ್ ಬೇಕಾಗಿದೆ ಅಂತ ಹೇಳ್ಬೋದು. ಸೊ ಮೇ ಬಿ ಅವರು ನಿಮ್ಗೆ ತುಂಬಾ ಸತಿ ಹೇಳ್ತಿದ್ದಾರೆ, ಇಲ್ಲ ನಂಗೆ ಟೈಮ್ ಬೇಕು, ಟೈಮ್ ಕೊಡು, ಡೆಫಿನೆಟ್ಲಿ ನಾವು ಇಬ್ರು ಮದ್ವೆ ಆಗೋಣ, ತುಂಬಾ ಚೆನ್ನಾಗಿ ನಮ್ಮಿಬ್ರ ಒಂದು ರಿಲೇಶನ್ಶಿಪ್ ಇದೆ, ಯಾಕೆ ಅದನ್ನ ನೀನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾ ಇದೀಯಾ ಅಂತ ಹೇಳಿ ನಿಮ್ಮ ವ್ಯಕ್ತಿ ನಿಮ್ಮ ಹತ್ರ ತುಂಬಾ ಸತಿ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಸೊ ನಾವು ಇವಾಗ ಮದ್ವೆ ಅಂತ ನೀವು ಕೇಳ್ದ ಕೇಳಕ್ಕೆ ಹೋದಾಗ ಈ ಒಂದು ವ್ಯಕ್ತಿ ಸೈಲೆಂಟ್ ಆಗ್ತಿದ್ದಾರೆ ಅಬೌಟ್ ಮ್ಯಾರೇಜ್. Why? Because ಈ ಒಂದು ವ್ಯಕ್ತಿ ಬೇರೆ ಯಾರನ್ನು ಇಷ್ಟಪಡ್ತಾ ಇಲ್ಲ, ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇನ್ಫ್ಲುಯೆನ್ಸ್ ಆಗ್ತಾ ಇಲ್ಲ, ಯಾವ ರೀತಿಯಿಂದಲೂ ಈ ಒಂದು ವ್ಯಕ್ತಿ ಡಿಸ್ಟ್ರಾಕ್ಟ್ ಆಗ್ತಾ ಇಲ್ಲ. So does this person need a time? So at this moment ಇವ್ರಿಗೆ ಇನ್ನೂ ಟೈಮ್ ಬೇಕಾಗಿದೆ. ಎಷ್ಟು ವರ್ಷ ಟೈಮ್ ಬೇಕು ಅಂತ ಅಂದ್ರೆ ನಿಯರ್ಲಿ ಒಂದು ವ್ಯಕ್ತಿಗೆ ಟೂ ಇಯರ್ಸ್ ಟೈಮ್ ಬೇಕಾಗಿದೆ. So after this two years ನಿಮ್ಮ ವ್ಯಕ್ತಿ ನಿಮಗೆ ಏನ್ ಪ್ರಾಮಿಸ್ ಮಾಡಿದ್ರು ಆ ಒಂದು ಪ್ರಾಮಿಸ್ ತಕ್ಕ ಹಾಗೆ ಈ ಒಂದು ವ್ಯಕ್ತಿ ನಿಮಗೆ ಮದ್ವೆ ಮಾಡ್ಕೋತಾರೆ ಅಂತ ನಾನು ಹೇಳ್ತೀನಿ. ಸೊ ನಿಮ್ಮಿಬ್ರ ಮಧ್ಯೆ ಅದಕ್ಕೆ ಅಂತಾನೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗುತ್ತೆ, ಜಗಳ ಆಗುತ್ತೆ, ಆರ್ಗ್ಯುಮೆಂಟ್ಸ್ ಆಗುತ್ತೆ, ಕಾನ್ಫ್ಲಿಕ್ಟ್ಸ್ ಆಗುತ್ತೆ. ಯಾಕಂತಂದ್ರೆ ತ್ರೀ ಆಫ್ ಸೋರ್ಡ್ಸ್ ಇದೆ. ಸೊ ನಿಮಗೆ ಇವ್ರನ್ನ ಬಿಟ್ರೆ ಆಪ್ಷನ್ಸ್ ಇಲ್ಲ, ಇವ್ರಿಗೆ ನಿಮ್ಮನ್ ಬಿಟ್ರೆ ಬೇರೆ ಯಾರು ಇಲ್ಲ. ಸೊ ಇಬ್ಬರಿಗೂ ಕೂಡ ಡೆಫಿನೆಟ್ಲಿ ಈ ಒಂದು ಪ್ರೀತಿನಲ್ಲಿ ಎಷ್ಟು ಮಟ್ಟಿಗೆ ಪ್ರಾಮಾಣಿಕವಾಗಿದ್ದೀರಾ ಅಂತ ಅಂದ್ರೆ, ಸೊ ತುಂಬಾ ಸತಿ ಜಗಳ ಆಗತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗೋದೇ ಮದ್ವೆ ಅಂತ ವಿಚಾರಕ್ಕೆ ಬಂದ್ರೆ. ಸೊ ನಿಮ್ಮ ವ್ಯಕ್ತಿ ಆಲ್ರೆಡಿ ಹೇಳಿದ್ದಾರೆ ನಿಮಗೆ, ನನಗೆ ಟೈಮ್ ಬೇಕು, ಟೈಮ್ ಕೊಟ್ರೆ ಡೆಫಿನೆಟ್ಲಿ ಮದ್ವೆ ಆಗ್ತೀನಿ ಅಂತ. ಸೊ ನಿಮಗೆ ತುಂಬಾನೇ ಭಯ, ಆತಂಕ ಆಗ್ತಾ ಇದೆ. ಸೊ ನನ್ನ ವ್ಯಕ್ತಿಗೆ ಎಲ್ಲಿ ಬೇರೆಯವ್ರನ್ನ ನೋಡಿ ಅಟ್ರಾಕ್ಟ್ ಆಗ್ಬಿಡ್ತಾರೆ, ಬೇರೆಯವ್ರನ್ನ ನೋಡಿ ಎಲ್ಲಿ ಇಷ್ಟ ಪಟ್ಕೊಂಡು ನನ್ನ ಬಿಟ್ಟು ಹೋಗ್ಬಿಡ್ತಾರೆ ಅನ್ನೋ ಒಂದು ಕಾಳಜಿ ನಿಮಗಿದೆ ಅಂದ್ರೆ, ಇವ್ರಿಗೂ ಕೂಡ ಅಷ್ಟೇ ಭಯ ಇದೆ. ಯಾಕಂತ ಅಂದ್ರೆ, ಸೊ ನಾನೇನಾದ್ರೂ ಇವ್ರಿಗೆ ಮದ್ವೆ ಆಗಲ್ಲ ಅಂತಂದ್ರೆ ಇವ್ರು ನನ್ನ ಬಿಟ್ಟು ಹೋಗ್ಬಿಡ್ತಾರ, ಬೇರೆ ಯಾರಾದ್ರೂ ಇವ್ರಿಗೆ ಸಿಕ್ಬಿಡ್ತಾರ. ನೀವ್ ಹೆಂಗ್ ಯೋಚನೆ ಮಾಡ್ತೀರೋ ಅದೇ ರೀತಿ ಇವರು ಕೂಡ ಹಂಗೆ ಯೋಚನೆ ಮಾಡ್ತಿದ್ರೆ ನಿಮ್ಮಿಬ್ಬರೇ ಎನರ್ಜಿ ಮಿರರಿಂಗ್ ಆಗ್ತಾ ಇದೆ ಅಂತ ಹೇಳ್ಬೋದು. But definitely this person wants to get married to you very badly. ಯಾಕೆಂತಂದ್ರೆ ಇವಾಗಿರುವಂತ ಪರಿಸ್ಥಿತಿನಲ್ಲಿ ಈ ಒಂದು ವ್ಯಕ್ತಿ ಟೆನ್ ಆಫ್ ಸೋರ್ಡ್ಸ್ ಎನರ್ಜಿನಲ್ಲಿ ಇದ್ದಾರೆ. ತುಂಬಾ ಸ್ಟಕ್ ಎನರ್ಜಿ ಇದೆ, ಸ್ಟ್ರಗಲ್ನೆಸ್ ಇದೆ ಅವ್ರ ಲೈಫ್ ಅಲ್ಲಿ. Not like ಇವಾಗ ಒಂದು ಸ್ಮೂತ್ ಹೈವೇ ರೋಡ್ ಇಲ್ಲ ಅವರ ಜೀವನದಲ್ಲಿ. Everything is twist and turns. And ಈ ಒಂದು ವ್ಯಕ್ತಿ ತುಂಬಾನೇ ಅವ್ರ ಲೈಫ್ ಅಲ್ಲಿ ಬ್ಲಾಕೇಜಸ್ ಇದೆ ಅಂಡ್ ತುಂಬಾನೇ ಕಷ್ಟ ಪಡ್ತಿದ್ದಾರೆ. This person is in a struggling phase. So ತುಂಬಾನೇ ಕಷ್ಟ ಪಡ್ತಿದ್ದಾರೆ. ಏನೇ ಮಾಡಕ್ ಹೋದ್ರು ಇನ್ನೊಂದು ಆಗ್ತಾ ಇದೆ, ಪ್ರಾಬ್ಲಮ್ಸ್ ಮೇಲೆ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಅಂಡ್ ಇವರು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿಲ್ಲ, ಇವರು dependent on their family. So ಈ ಒಂದು ವ್ಯಕ್ತಿ ಅವ್ರ ಫ್ಯಾಮಿಲಿ ಹೆಲ್ಪ್ ತಗೋತಾ ಇದ್ದಾರೆ ಅಂಡ್ ಈಗಲೂ ಕೂಡ ಅವ್ರ ಫ್ಯಾಮಿಲಿ ಮೇಲೆ ಕೈ ಚಾಚ್ತಾ ಇದಾರೆ, ನಂಗೆ ದುಡ್ಡು ಕೊಡಿ ಅಂತ. ಸೊ ಈ ರೀತಿನಲ್ಲಿ ಅವ್ರ ಪೊಸಿಷನ್ ಅಲ್ಲಿ ಇರುವಾಗ ಇವಾಗ ನಾನು ಇವ್ರನ್ನ ಮದ್ವೆ ಮಾಡ್ಕೊಂಡ್ ಬಂದು ನಾನು ಏನಾದ್ರೂ ನಿಮ್ಗೆ ಕೊಡಿಸ್ಬೇಕು, ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಮತ್ತೆ ನನ್ನ ಫ್ಯಾಮಿಲಿ ಮೇಲೆ ಡಿಪೆಂಡ್ ಆಗ್ಬೇಕಾಗುತ್ತೆ ಅಂತ ಹೇಳಿ ಈ ಒಂದು ವ್ಯಕ್ತಿ ಮ್ಯಾರೇಜ್ ವಿಚಾರದಲ್ಲಿ ಆತಂಕ ಅಂದ್ರೆ ಗಡಿಬಿಡಿ ಮಾಡ್ಕೊಳ್ತಾ ಇಲ್ಲ. ಸೊ ಈ ಒಂದು ವ್ಯಕ್ತಿಗೆ ಪ್ರಾಪರ್ ಟೂ ಇಯರ್ಸ್ ನೀವು ಟೈಮ್ ಕೊಟ್ರೆ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿ, ಫೈನಾನ್ಷಿಯಲಿ ಸ್ಟೇಬಲ್ ಆಗಿ, ಅವರ ಕರಿಯರ್ ಸೆಟಲ್ ಡೌನ್ ಆದ್ಮೇಲೆ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಮದ್ವೆ ಮಾಡ್ಕೊಳ್ತಾರೆ. ಸೊ ಇವರ ಥಾಟ್ಸ್ ಡೇ ಅಂಡ್ ನೈಟ್ ಇದೇ ಓಡ್ತಾ ಇರುತ್ತೆ, ನನ್ನ ವ್ಯಕ್ತಿನ ಆದಷ್ಟು ಬೇಗ ಮದ್ವೆ ಮಾಡ್ಕೋಬೇಕು ಅಂಡ್ ಆದಷ್ಟು ಬೇಗ ನಾನು ಫೈನಾನ್ಷಿಯಲಿ ಫ್ರೀಡಮ್ ಆಗ್ಬೇಕು, ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗ್ಬೇಕು, ಯಾರ ಮೇಲೂ ಡಿಪೆಂಡೆಂಟ್ ಆಗದೆ, ಯಾರ ಹೆಲ್ಪ್ ತಗೊಳ್ದೆ ನನ್ನ ಒಂದು ಹಸ್ಬೆಂಡ್, ನನ್ನ ಒಂದು ವೈಫ್ ನಾನು ಸಾಕ್ಬೇಕು ಅಂತ ಹೇಳಿ ಇವರು ತುಂಬಾನೇ ಅವ್ರಿಗೆ ಅವರು ಪ್ರಾಮಿಸ್ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿನೇ ಈ ಒಂದು ವ್ಯಕ್ತಿ ನಿನ್ಗೆ ತಾಳ್ಮೆ ಬೇಕು, ಪೇಷನ್ಸ್ ಬೇಕು ಅಂತ ನಿಮಗೆ ಜಗಳ ಮಾಡೋದು, ಬೈಯೋದು. ಸೊ ಡೆಫಿನೆಟ್ಲಿ ಟೆಂಪರೆನ್ಸ್ ಇದೆ. So this person feel you gave so much of freedom, so much of privacy in this connection. ಅವ್ರಿಗೆ ನೀವು ಏನು ಪ್ರಾಬ್ಲಮ್ಸ್ ಮಾಡೋದಿಲ್ಲ ಅಂದ್ರೆ ನನ್ನ ಜೊತೆಗೆ ಮಾತಾಡು, ನನ್ನ ಜೊತೆ ಕಾಲಲ್ಲಿ ಮಾತಾಡು, ಚಾಟ್ ಮಾಡು, ಮೆಸೇಜ್ ಮಾಡು ಅಂತ ಹೇಳಿ ಇವರು ನಿಮ್ ನಿಮಗೆ ಇವರು ಅಥವಾ ಇವರು ನಿಮಗೆ like you know like you I strongly getting that energy. ಇವರು ನಿಮಗೆ ಪ್ರಾಬ್ಲಮ್ಸ್ ಮಾಡಲ್ಲ ಅಥವಾ ಜಗಳ ಮಾಡಲ್ಲ. ನೀವು ಕಾಲ್ ಮಾಡ್ಲಿ, ಮೆಸೇಜ್ ಮಾಡ್ಲಿ ಅಂತ ಜಗಳ ಮಾಡಲ್ಲ. ನಿಮ್ಗೆ ಇವರು ತುಂಬಾನೇ ಫ್ರೀಡಮ್ ಕೊಟ್ಟಿದ್ದಾರೆ and in the same time ನೀವು ಅಷ್ಟೇ ಫ್ರೀಡಮ್ ಅವ್ರಿಗೆ ಕೊಟ್ಟಿದ್ದೀರಾ. ಸೊ ಇದು ಅವ್ರಿಗೆ ಫೀಲ್ ಆಗತ್ತೆ. ಸೊ ನನ್ನ ವ್ಯಕ್ತಿ ಎಷ್ಟು ಫ್ರೀ ಕೊಟ್ಟಿದ್ದಾರೆ, ಎಷ್ಟು ಪ್ರೈವಸಿ ಕೊಟ್ಟಿದ್ದಾರೆ. ಸೊ ಯಾವುದೇ ರೀತಿ ಸಂಬಂಧದಲ್ಲಿ ಆ ಒಂದು ಪ್ರೈವಸಿ ಇನ್ the sense ಯಾರು ಕೂಡ ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ ಈ ತರ ಫ್ರೀ ಬಿಡೋದಿಲ್ಲ. ಬಟ್ ಇವರು ನನಗೆ ಇಷ್ಟೆಲ್ಲ ಮಾಡಿದ್ದಾರೆ, ಹೆಲ್ಪ್ ಮಾಡಿದ್ದಾರೆ, and in the same time this person is very much gratitude towards you ಅಂತ ಹೇಳ್ಬಹುದು. ಸೊ ನೀವು ತುಂಬಾನೇ ಈ ಒಂದು ವ್ಯಕ್ತಿಗೆ ಹೆಲ್ಪ್ ಮಾಡಿದೀರಾ. ಸೊ I think ಈ ಒಂದು ಹೆಲ್ಪ್ ಏನಿದೆ ಅದು ಯಾರು ಕೂಡ ಮಾಡೋದಿಲ್ಲ ಅಷ್ಟು ಈಸಿಯಾಗಿ. But you help that person, but still today that person cannot believe ಈ ಒಂದು ವ್ಯಕ್ತಿ ಇಷ್ಟೆಲ್ಲ ನನಗೆ ಮಾಡಕ್ಕೆ ರಿಸ್ಕ್ ತಗೋತಾ ಇದಾರೆ ಅವರ ಜೀವನದಲ್ಲಿ ಅಂತ. ಯಾಕೆಂತಂದ್ರೆ ಸೊ ನೀವು ಇಲ್ಲಿ ಅವರ ಲೈಫ್ ಅಲ್ಲಿ been like a magical wand, ಒಂದು ಮ್ಯಾಜಿಕ್ ವಾಂಡ್ ತರ ಇದ್ದೀರಾ. ಸೊ ಯಾಕೆಂತ ಅಂದ್ರೆ ಅವ್ರು ಏನ್ ಕೇಳ್ತಾರೆ ಅದು ಡೆಫಿನೆಟ್ಲಿ ಅದು ನಾಳೆ ದಿನಾನೇ ನಿಮ್ಗೆ ರೆಡಿ ಮಾಡಿ ಕೊಟ್ಬಿಡೋ ಅಂತ ಸಿಚುಯೇಷನ್ ಅಲ್ಲಿ ನೀವಿದ್ದೀರಾ. ಸೊ ಇದನ್ನೆಲ್ಲಾನು ನೋಡಿದಾಗ ನನಗೋಸ್ಕರ ಒಬ್ಬ ವ್ಯಕ್ತಿ ಇದ್ದಾರೆ ಅಂತ ಅಂದ್ರೆ ಅದು ನೀವು ಮಾತ್ರ. ನಿಮ್ಮನ್ನ ಬಿಟ್ಟು ಬೇರೆಯವ್ರನ್ನ ಅವರು ಅವರ ಲೈಫ್ ಅಲ್ಲಿ ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸೊ ಅಷ್ಟು ಮಟ್ಟಿಗೆ ಈ ಒಂದು ಲೈಕ್ ಯುನೋ ಕನೆಕ್ಷನ್ ಅಲ್ಲಿ you been too much to this person, okay? And ಈ ಒಂದು ವ್ಯಕ್ತಿಗೆ ನೀವು ಅನ್ಕೋತಾ ಇದ್ದೀರ ಲೈಕ್ ಯುನೋ ನನ್ನ ವ್ಯಕ್ತಿ ನನ್ನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಲ್ಲ, ನನ್ನ ಜೊತೆಗೆ ಜಾಸ್ತಿ ಹೊತ್ತು ಮಾತಾಡೋದಿಲ್ಲ ಅಂತ ನೀವು ತುಂಬಾನೇ ಈ ಒಂದು ವ್ಯಕ್ತಿ ಹತ್ರ ಕಂಪ್ಲೇಂಟ್ಸ್ ಹೇಳ್ಕೋಬಹುದು. ಬಟ್ ಇವ್ರಿಗೂ ಅಷ್ಟೇ ಆಸೆ ಇದೆ, ನನ್ನ ವ್ಯಕ್ತಿ ಹತ್ರ ನಾನು ಟೈಮ್ ಸ್ಪೆಂಡ್ ಮಾಡ್ಬೇಕು, ಸುತ್ತಾಡ್ಬೇಕು, ಲೈಫ್ನ ಎಂಜಾಯ್ ಮಾಡ್ಬೇಕು. ನಾವಿಬ್ರು ರಿಲೇಶನ್ಶಿಪ್ ಅಲ್ಲಿ ಇದ್ರೂ ಕೂಡ we are like a strangers. ನಾವಿಬ್ರು ಸುತ್ತಾಡಲ್ಲ ಜಾಸ್ತಿ, ಅಂಡ್ ನಾವಿಬ್ರು ಕೂಡ ಎಲ್ಲೂ ಕೂಡ ಹೋಗಲ್ಲ ಜಾಸ್ತಿ, ಡೇಟ್ ಮಾಡೋದಿಕ್ ಹೋಗಲ್ಲ, ಟೈಮ್ ಸ್ಪೆಂಡ್ ಮಾಡೋದಿಕ್ ಹೋಗಲ್ಲ. ಸೊ ಇದೆಲ್ಲಾನು ಕೂಡ ಅವ್ರಿಗೂ ಅಷ್ಟೇ ಆಸೆ ಇದೆ. ಯಾಕಂತ ಅಂದ್ರೆ ಇವರೇ ಒಂದು ಬೇರೆಯವರ ಹೊರೆಯಲ್ಲಿದ್ದಾರೆ. ಸೊ ಇವಾಗ ನಿಮ್ಮನ್ನ ಮದ್ವೆ ಮಾಡ್ಕೊಂಡು ನಿಮ್ಮನ್ನ ಎಲ್ಲಾದ್ರೂ ಹೊರೆ ಮಾಡ್ಬಿಟ್ರೆ ನಾನು, ಅಂಡ್ ನಾನ್ ಚೆನ್ನಾಗಿ ನೋಡ್ಕೊಳ್ದೆ ನಮ್ಮಿಬ್ಬರ ಮಧ್ಯೆ ಸಪ್ರೇಷನ್ ಆಗ್ಬಿಟ್ರೆ ಮ್ಯಾರೇಜ್ ಆದ್ಮೇಲೆ, ಇದೆಲ್ಲ ಓವರ್ ಥಿಂಕಿಂಗ್ ನಿಮ್ಮ ಪಾರ್ಟ್ನರ್ಗೆ ಇರೋದಕ್ಕೇನೆ ತಾಳ್ಮೆಯಿಂದ ಇದ್ದಾರೆ. ಸೊ ಟೈಮ್ ಬರುತ್ತೆ ಮದ್ವೆ ಆಗೋದಿಕ್ಕೆ, ನನಗೆ ಸ್ವಲ್ಪ ಟೈಮ್ ಬೇಕು. ಅವರ ಒಂದು ಲೆಕ್ಕಾಚಾರ ತುಂಬಾನೇ ಇದೆ ಅವರ ಲೈಫಲ್ಲಿ. ಸೊ ಯಾವ್ದೇ ರೀತಿ ಕಾಂಪ್ರಮೈಸಿಂಗ್ ಲೈಫ್ನ ಇವರು ಮದ್ವೆ ಮಾಡ್ಕೊಂಡಾದ್ಮೇಲೆ ಲೈಫ್ನ ಲೀಡ್ ಮಾಡಕ್ ಆಗಲ್ಲ. ಯಾಕೆ ಅಂತ ಅಂದ್ರೆ ಸಿ ನೀವ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ ಅಂತ ನೀವ್ ಹೇಳ್ತೀರಾ, ಬಟ್ ನಿಮ್ಮನ್ನ ನೀವೇನ್ ಅವ್ರನ್ನ ನಂಬ್ಕೊಂಡ್ ಬಂದು ಇವ್ರ ಜೊತೆ ಜೀವನದಲ್ಲಿ ಸಾಕ್ತೀರಾ, ಆ ಒಂದು ವ್ಯಕ್ತಿಗೆ ಅನ್ಸುತ್ತೆ ನನ್ನ ವ್ಯಕ್ತಿಗೆ ಅವರ ಆಸೆಗಳನ್ನ ಬಲಿ ಕೊಟ್ಟು ನನ್ನ ಜೊತೆ ಜೀವನ ಮಾಡ್ತಿದ್ದಾರೆ ಅನ್ನೋದು ಅವ್ರಿಗೆ ಫೀಲ್ ಆಗತ್ತೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮಗೆ ಆ ತರ ನಿಮಗೆ ಸಫರ್ ಆಗೋದಕ್ಕೆ ಬಿಡೋದಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅವರು ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಾರೆ, ತುಂಬಾ ಇಷ್ಟಪಡ್ತಾರೆ, ತುಂಬಾ ಕೇರ್ ಮಾಡ್ತಾರೆ, ನಿಮ್ಮ ಖುಷಿನೇ ಅವರ ಖುಷಿ ಅಂತ ಅನ್ಕೊಂಡಿದ್ದಾರೆ. ಸೊ ಹೀಗಿರುವಾಗ ನೀವು ಅವರ ಜೊತೆಗೆ ಯಾವುದೇ ರೀತಿ ಕಾಂಪ್ರಮೈಸಿಂಗ್ ಲೈಫ್ ಇಲ್ಲದೆ ಜೀವನವನ್ನ ನಡೆಸಬೇಕು ಅನ್ನೋದು ಅವರ ಆಸೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮಗೆ ಟೈಮ್ ಕೇಳ್ತಾ ಇದ್ದಾರೆ. ಸೊ ಈ ಒಂದು ವ್ಯಕ್ತಿ ಯಾವುದೇ ರೀತಿ ಟೈಮ್ ಪಾಸ್ ಮಾಡ್ತಾ ಇಲ್ಲ. This person is very much like you know very much happy, and in the same time this person need a time. Okay, so definitely ಮದ್ವೆ ಮಾಡ್ಕೋತಾರೆ. ಈ this person need two years of time, but definitely ಈ ಒಂದು ವ್ಯಕ್ತಿ ನಿಮಗೆ ಮದ್ವೆ ಮಾಡ್ಕೊಳ್ತಾರೆ ಅಂತ ಹೇಳ್ತಾ, God bless you and take care, guys.